ನಮಸ್ಕಾರ ಎಲ್ಲರಿಗೂ, welcome back. ನಾನ್ ನಿಮ್ ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನೀವೇನಾದ್ರೂ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪಕ್ಕಾ ಅಭಿಮಾನಿ ಆಗಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ. ಇನ್ನು ಫ್ರೆಂಡ್ಸ್, ಒಂದು ಮೀಶೋದಲ್ಲಿ ಬಂಪರ್ ಆಫರ್ ಬಂದಿದೆ, ಸಾವಿರಕ್ಕೆ ಐದು ಶರ್ಟ್ಸ್ ಗಳು. ಹೌದು ಫ್ರೆಂಡ್ಸ್, ನೀವು ಸ್ಕ್ರೀನ್ ಶಾಟ್ ನ ಹಾಕಿದ್ದೇನೆ, ನೋಡಬಹುದು. ಸಾವಿರಕ್ಕೆ ಐದು ಪ್ರೀಮಿಯಂ ಕ್ವಾಲಿಟಿ ಶರ್ಟ್ಸ್ ಗಳಿವೆ. ಈಗ ನೀವು ಲೋಕಲ್ ಶಾಪ್ ನಲ್ಲಿ ಹೋಗಿದ್ರೆ ನಿಮಗೆ ಅಲ್ಲಿ ಲೋ ಕ್ವಾಲಿಟಿ ಶರ್ಟ್ಸ್ ಗಳನ್ನೇ ನಾಲ್ಕುನೂರು ಕೊಡ್ತಾರೆ. ಆದ್ರೆ ಇಲ್ಲಿ ಮೀಶೋದಲ್ಲಿ ಕೇವಲ ಎರಡು ನೂರು ರೂಪಾಯಿಗೆ ಶರ್ಟ್ ಸಿಗ್ತಾ ಇದೆ. ನಾನು ಕೂಡ ತರಿಸಿದ್ದೇನೆ. Premium quality, colour guarantee, stitch guarantee ಇವೆ. ಬೇಗ ಬೇಗ ನಾನು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ. ಆ ಲಿಂಕ್ ನ ಕ್ಲಿಕ್ ಮಾಡಿ ನೀವು ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಇದು ಬಹಳ ಲಿಮಿಟೆಡ್ ಸ್ಟಾಕ್ ಇದೆ ಅಂತ ಅಪ್ಡೇಟ್ ಇದೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ಈ ಶರ್ಟ್ಸ್ ಗಳನ್ನು ತರಿಸಿದ್ರೆ ನೀವು ಇದನ್ನು ಯಾವತ್ತು ಮಿಸ್ ಮಾಡ್ಕೊಳ್ಬೇಡಿ. ಇನ್ನು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈ ಸೀಸನ್ ನಲ್ಲಿ ಬೆಂಕಿಯಾಗಿ ಕಾಣ್ತಾ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಎಲ್ಲಾ ಆಟಗಾರರು ಕೂಡ ಬಲಿಷ್ಠ ಆಟಗಾರರಾಗಿದ್ದಾರೆ. ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಎಲ್ಲಾ ಮ್ಯಾಚ್ ಗಳು ಯಾವಾಗ ಯಾವಾಗ ನಡೆಯಲಿವೆ ಅಂತ ನೋಡಿದ್ರೆ, ಇದೇ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಪುಣೇರಿ ಪಲ್ಟನ್ ಜೋಡಿ ನಡೆಯಲಿದೆ. ಇದೇ ಸೆಪ್ಟೆಂಬರ್ ಎರಡನೇ ತಾರೀಕಿನಂದು ದಬಂಗ್ ಡೆಲ್ಲಿ ಜೋಡಿ ನಡೆಯಲಿದೆ. ಇದೇ ಸೆಪ್ಟೆಂಬರ್ ಆರನೇ ತಾರೀಕಿನಂದು ಮತ್ತು ಸೆಪ್ಟೆಂಬರ್ ಐದನೇ ತಾರೀಕಿನಂದು ಯು ಮುಂಬಾ ಮತ್ತು ಪಟ್ನಾ ಪೈರೇಟ್ಸ್ ವಿರುದ್ಧ ಆಡಲಿದೆ. ಇದು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸ್ಕ್ರೀನ್ ಮೇಲೆ ಇರುವ ಫೋಟೋಗಳಲ್ಲಿ ನೋಡಬಹುದು. ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಎಲ್ಲಾ ಮ್ಯಾಚ್ ಗಳು ಆಗಿವೆ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈ ಸೀಸನ್ ನಲ್ಲಿ ಅನೇಕ ಪಂದ್ಯಗಳನ್ನು ಗೆದ್ದು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಕಪ್ ಗೆಲ್ಲಲಿ ಅಂತ ನಾವು ಆಶಿಸೋಣ. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.